ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ M R picture digital YouTube channel. ನಾವಿಂದು ಕೈಕಂಬದಿಂದ ಕಿನ್ನಿ ಕಂಬಳ ಸೈಡು ಅಲ್ಲಿ ಒಂದು ಸೈಟ್ ಇದೆ.
ಈಶ್ವರ್ ಈಶ್ವರ್ ಕಟ್ಟೆ ಈಶ್ವರ್ ಕಟ್ಟೆ
ಈ ಸ ಈಶ್ವರ ಈಶ್ವರ ಕಟ್ಟೆ ಎಂಬಲ್ಲಿ ಒಂದು ಸೈಟ್ ಇದೆ. ಈ ಸೈಟು ಇದರಲ್ಲಿ ಹದಿನಾರೂವರೆ ಸೆನ್ಸ್ ಜಾಗ ಇದೆ.
ಸೆನ್ಸ್ ಜಾಗ ಉಂಟು.
ಇದು ಮಾರಾಟಕ್ಕಿದೆ. ಇದರ ಬಗ್ಗೆ ವರದರಾಜ್ ಸೇನೆಯವರಲ್ಲಿ ಮಾತಾಡಿಸುವ ಬನ್ನಿ.
ನಮಸ್ಕಾರ.
ನಮಸ್ಕಾರ. ಓಕೆ.
ಇದು ವೀಕ್ಷಕರೇ, ಈ ಸೈಟ್ ನಾವು ಸೇಲ್ ಮಾಡ್ತೇವೆ.
ಹಾಂ ಹಾಂ ಹಾಂ
ಇದು ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಉಂಟು.
ಹಾಂ
ನಮ್ಮದು ಈಶ್ವರಕಟ್ಟೆ ಬಸ್ ಸ್ಟಾಪ್ ಬಸ್ ಸ್ಟಾಪಿಂದ ಒಂದು ಎರಡು ಮೀಟರ್ ಎರಡು ಮಿನಿಟಿದು ನಡ್ಕೊಂಡು ಬರಲಿಕ್ಕೆ ಅಂದರೆ ಒಂದು hundred fifty me hundred fifty metre ಅಷ್ಟೇ ಅಷ್ಟೇ ಜಾಗ.
ಹಾಂ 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 ಜಾಗ ಸ್ಕ್ವೇರ್ ಆಗಿ ಉಂಟು ಅಲ್ಲ?
ಸ ಮೇನ್ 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 ರೋಡಿಂದ ಅಷ್ಟೇ ಜಾಗ ದೂರದಲ್ಲಿ ಜಾಗ ಉಂಟು ಇದು.
ಹಾಂ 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 ಹಾಂ
ಇದನ್ನು ನಾವು ಸೆಲ್ ಮಾಡ್ತೇವೆ.
ಹಾಂ ಹಾಂ ನೋಡುವ ನಾವು ಅಲ್ಲಿ.
ಮತ್ತು ಇದರ ನೋಡಿ, ಇದರ ಬೌಂಡ್ರಿ ಲೈನ್ ಎಲ್ಲ ನೋಡಿ.
ಹಾಂ ಹಾಂ ಬಾರ್ಡ್ರ್ ತೋರಿಸುವ ಜಾಗದ.
ಇದಕ್ಕೆ ಎರಡು ಸೈಡ್ ರೋಡ್ ಉಂಟು, ಆಯಿತಾ?
ಹಾಂ, ಜಾಗದ ಎರಡು ಸೈಡ್ ರೋಡ್ ಉಂಟು.
ಎರಡು ಸೈಡ್ ರೋಡ್ ಉಂಟು, ಎಲ್ ಸೈಡ್.
ಹಾಂ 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 ಜಾಗ ಹೀಗೆ ಬರ್ತದೆ.
ಇದು ಒಳಗಿದ್ದು ರೋಡು.
ಹಾಂ ಸರ್, ಇದಕ್ಕೆ ನೀರು ಏನಾದರೂ ಬೇಕಿದ್ದರೆ ಬೋರ್ ತೆಗಿಸ್ಬೇಕಷ್ಟೇ ಅಲ್ಲ?
ಹೌದು, ನೀರಿದೆಲ್ಲ ಅಂದರೆ ಸೊಸೈಟಿದು
ಇದು ಮ ಇದು ಮನೆ ಕಟ್ಟುವವರಿಗೆ
ಮನೆ ಕಟ್ಟುವವರಿಗೆಲ್ಲ ಒಳ್ಳೆ ಜಾಗ ಇದು. ಮತ್ತು ಇದು ಸೆಮಿ ಕಮರ್ಷಿಯಲ್ ಜಾಗ ಇದು ಇದು ಸೆಮಿ ಕಮರ್ಷಿಯಲ್ ಅಂದರೆ ಮೇನ್ ರೋಡು ರೋಡಿಂದ ಖಾಲಿ ನೂರೈವತ್ತು ಮೀಟರ್ ಡಿಫ್ರೆನ್ಸ್ ಉಂಟು ಇಲ್ಲಿ ಅದು ಈ ಸೈಟಿಗೆ ಮತ್ತು ಅದಕ್ಕೆ ಮೇನ್ ರೋಡಿಗೆ.
ಕಮರ್ಷಿಯಲ್. ಹಾಂ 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 ಹಾಂ
ಬಸ್ ಸ್ಟಾಪ್ ಇಲ್ಲಿ ನಿಯರ್ ಉಂಟು, ವಿತ್ ಕಾಂಕ್ರೀಟ್ ರೋಡ್ ಎಲ್ಲ ಇಲ್ಲಿ ಫುಲ್ಲು
ಹಾಂ ಒಂದು ಎಲ್ಲ ಕಾಂಕ್ರೀಟ್ ರೋಡು. ಹಾಂ, ಜಾಗದ ಎರಡು ಸೈಡಿಂದಲೂ ರೋಡು,
ನೋಡಿ. ಎರಡು ಸೈಡ್ ರೋಡ್ ಉಂಟು, ಎಲ್ ಸೈಡ್ ರೋಡ್ ಬರ್ ಬರ್ತದೆ ರೋಡ್.
ಎಲ್ ಎಲ್ ಟೈಪ್ ರೋಡು ಅದರ ಮಧ್ಯದಲ್ಲಿ.
ಎರಡು ಸೈಡ್ ಕಾಂಪೌಂಡ್ ಎಲ್ಲ ಉಂಟು ಇದಕ್ಕೆ.
ಹಾಂ ಹಾಂ ಹಾಂ
ಮತ್ತು ಸೆಮಿ ಕಮರ್ಷಿಯಲ್ ಆಗಿ ಇದನ್ನು ಈ ಸೈಟನ್ನು ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ
ಇಷ್ಟ ಇದ್ದರೆ ನಮ್ಮ ಬಯರಿದ್ದ ನಾಯಕರಿದ್ದಾರೆ, ಕೃಷ್ಣ ನಾಯಕ್ ಇದ್ದಾರೆ, ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ
ಇಲ್ಲ ನನ್ನ ನಂಬರಿಗೆ ಸಹ ಸೆಲ್ ನಂಬರಿಗೆ ಫೋನ್ ಮಾಡ್ಬೋದು.
ಹಾಂ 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 ಸರ್, ಸಾಧಾರಣ ಇದರ ಇಲ್ಲಿ ಇಲ್ಲಿ ತನಕ ಇಲ್ಲಿ ತನಕ ಬರ್ತದೆ.
ಎಂತ ಇಲ್ಲಿ ತನಕ ಬರ್ತದೆ, ಈ ಬೌಂಡ್ರಿ ಇಲ್ಲಿ ತನಕ ಬರ್ತದೆ. ಹೌದು,
ಇದರಲ್ಲಿ ಈಗ ಬಳ್ಳೆ ತುಂಬಿದೆ ಹೊರಗೆ.
ಬಲ್ಲೆ ತುಂಬಿದೆ. ಅದು ಒಂದು ತಿಂಗಳಾಯಿತು ಕ್ಲೀನ್ ಮಾಡಿ, ಪುನಃ ಹಾಗೆ ಆಗಿದೆ.
ಅಂದರೆ
ಅದನ್ನು ಎಂತ ಮಾಡಲಿಕ್ಕೆ ಆಗೋದಿಲ್ಲ.
ಹಾಗೆ ಮಳೆ ಮಳೆಯಲ್ಲ. ಹಾಂ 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 ಸರ್, ಇದಕ್ಕೆ ಅಂದಾಜು ನೀವು
ಇಂಟ್ರೆಸ್ಟ್ ಇದ್ದವರು ತೆಗೆದು ಕ್ಲಿಯರ್ ಮಾಡಲಿ, ಆಯಿತು. ಇದಕ್ಕೆ ನಾನು ಫೋರ್ ನಾಲ್ಕು ಲಕ್ಷ ಕೋಟ್ ಮಾಡ್ತೇನೆ.
ನಾಲ್ಕು ಲಕ್ಷ
ಹೌದು, ಅಂದರೆ ಸೆಮಿ ಕಮರ್ಷಿಯಲ್ ಅಲ್ಲ, ಪರ್ಸನ್ಸ್.
ಸೆನ್ಸಿ ಸೆನ್ಸ್ ಹಾಂ ನಾಲ್ಕು ಹಾಂ ನಾಲ್ಕು ಲಕ್ಷ ಸೆನ್ಸ್ ಅಂದರೆ ಹಾಂ ಟೋಟಲ್ ಎಷ್ಟಾಯಿತು ಅಂದಾಜು?
ಹೌದು, ಆಯಿತಾ? ಹೌದು.
ನಾಲ್ಕು ನೋಡುವ, ನಾವು ಸೈಟನ್ನು ತೋರಿಸಿದ.
ಸೈಟನ್ನು ಸೈಟನ್ನು ಒಳಗೆ ಮೆಲ್ಲ ತೋ ಈಚೆಯಿಂದ ತೋರಿಸಿ, ಆ ಸೈಟ್ ನಿಮ್ಗೆ ಗೊತ್ತಾಗ್ತದೆ ನೋಡಿ.
ಹಾಂ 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 ಹಾಂ
ಇದು ಮೇನ್ ಜಂಕ್ಷನ್ ಆಗ್ತಾ, ಇಲ್ಲಿ ಜಂಕ್ಷನ್ ಉಂಟು.
ಆದರೆ ಟೋಟಲ್ ಎಷ್ಟಾಯಿತು ಸರ್
ಈಚೆಯಿಂದ ಸಹ ರೋಡು ಟೋಟಲ್ ನಾಲ್ಕು ರೋಡ್ ಸೇರುವ ಜಾಗ ಇದು ನೋಡಿ.
ಇದು?
ನಾಲ್ಕು ರೋಡ್ ಸೇರ್ತದೆ ಟೋಟಲ್ ಆಗಿ.
ಹಾಂ ಹಾಂ ಇಲ್ಲಿ ಹಾಗೆ
ಟೋಟಲ್ ಸೇರಿದ ಕೂಡಲೇ ಇದು ಮೇನ್ ಸೈಟ್, ಕಾರ್ನರ್ ಸೈಟ್. ಇಲ್ಲಿ ಅಲ್ಲಿ ಹೈವೇ ನೋಡಿ, ಅಲ್ಲಿ ನಡ್ಕೊಂಡು ಹೋಗುವ ಅಲ್ಲಿ ತನಕ ಒಂದು ನೂರೈವತ್ತು ಮೀಟರ್ನಲ್ಲಿ ಹೈವೇ ಸಿಗ್ತದೆ.
ಹೈವೇ ಕಾಣ್ತಾ ಹೈವೇ ಉಂಟು. ಹಾಂ
ಹಾಗೆ ತೆಗೆದುಕೊಂಡು ಬಂದರೆ ಆಯಿತು. ವಿತ್ ಕಾಂಪೌಂಡ್ ಎಲ್ಲ ಉಂಟಾಯ್ತಾ. ಮತ್ತು ಹತ್ತಿರ ಎಲ್ಲ ಹೊಸ ಹೊಸ ಮನೆ ಆಗಿದೆ, ಕನ್ಸ್ಟ್ರಕ್ಷನ್ ಆಗಿದೆ ಮನೆಯೆಲ್ಲ ತೋರಿಸಿ. ಎಲ್ಲ ರೆಸಿಡೆನ್ಸಿ ಏರಿಯಾ ಝೋನ್.
ಸಾಧಾರಣ sir sir total sir total
ಹದಿನಾರುವರೆ ಸಿಂಗಲ್ ಸೈಟ್ ಎಲ್ಲ ಆಗಿದೆ ಆಯಿತಾ. ಸ್ವಲ್ಪ ನೆಗೋಷಿಯೇಷನ್ ಮಾಡಿ ಕೊಡ್ಬೋದು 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 ಆಯಿತಾ.
ಕೊಡ್ಬೋದಲ್ಲ? ಹಾಂ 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 ಸ್ವಲ್ಪ ಹಾಂ ಕೊಡ್ಬೋದು.
ನೆಗೋಷಿಯೇಷನ್ ಮಾಡಿ ಕೊಡುವ ಆಯಿತಾ.
ಹಾಂ ಓಕೆ.
ಎಲ್ಲ ರೆಸಿಡೆನ್ಷಿಯಲ್ ಝೋನ್ ಅಲ್ಲ, ಒಳ್ಳೆ ಡೆವಲಪ್ಮೆಂಟ್ ಏರಿಯಾ ಇದು.
ಹಾಂ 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 ಹಾಂ
ನೋಡಲಿ, ಪಾರ್ಟಿ ಇಂಟ್ರೆಸ್ಟ್ ಎಲ್ಲ ಇದ್ದರೆ ಬರಲಿ ಆಯಿತಾ.
ಹಾಂ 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 ಹಾಂ.
ಓಕೆ.